ನಿಮ್ಮ ಕೈ ಬರಹ ಹೇಗಿದೆ ಅಂತ ನೋಡಬೇಕು ಅಂತ ಸರ್.
ಹಲೋ ಎಲ್ಲರೂ ಕೇಳ್ತಾ ಇದ್ದೀರಾ? ಕೀರ್ತಿ ಎನ್ ಟಿ ಕಾರ್ಯಕ್ರಮ ಈಗ ತಾನೇ ಆರಂಭವಾಗ್ತಾ ಇದೆ.
ರಾಜಕೀಯ, ಮನರಂಜನೆ, ಪ್ರೀತಿ ಪ್ರೇಮ.
ಕೊಳಚೆ, ಅಗತ್ಯ, ಸುಳ್ಳು. ಕೇಳಿದ ಪ್ರಶ್ನೆಗೆಲ್ಲ ತಪ್ಪು ತಪ್ಪು ಉತ್ತರವನ್ನು ಕೊಟ್ಟು ಎಲ್ಲರಿಂದ ಹಂಗಿಸಿಕೊಂಡರು. ಥಟ್ಟಂತ ಹೇಳಿಸ್ತೀನಿ ನಾನು ಹೇಳಲ್ಲ. ಅಯ್ಯೋ, ಯಾಕ್ರಿ ಇಷ್ಟೊಂದು ಹೆದರ್ಕೊಂಡು ಕೂತಿದ್ದೀರಿ? ನೀವು ಬನ್ನಿ ಒಂದ್ಸಲ. ಅಯ್ಯೋ ದೇವರೇ, ಅಯ್ಯೋ ದೇವರೇ, ನನ್ನನ್ನು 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 ಕ್ಷಮಿಸು.
Keerthi E N T Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಇಲ್ಲಿ ಒಂದು ಚಿಕ್ಕ ಬೋರ್ಡ್ ಇದೆ ಸರ್. ಕನ್ನಡದ ಮೇಲೆ ನಿಮಗೆ ಭಾಷಾಭಿಮಾನ ಎಷ್ಟಿದೆ, ಗೌರವ ಎಷ್ಟಿದೆ ಅಂತ ಇಡೀ ಜಗತ್ತಿಗೆ ಗೊತ್ತು. ನಿಮ್ಮ ಕೈ ಬರಹ ಹೇಗಿದೆ ಅಂತ ನೋಡಬೇಕು ಅಂತ ಸರ್. ಕನ್ನಡ ರಾಜ್ಯೋತ್ಸವ ಅಲ್ಲ, ಅದು ಕರ್ನಾಟಕ ರಾಜ್ಯೋತ್ಸವ.
ತುಂಬ ಜನ ಕನ್ನಡ ರಾಜ್ಯೋತ್ಸವ ಆಚರಿಸ್ತೇವೆ ಅಂತ ಹೇಳ್ತಾರೆ, ಆ ದಿನ ಇನ್ನೂ ಬಂದಿಲ್ಲ. ಭೌಗೋಳಿಕವಾಗಿ ಇಪ್ಪತ್ತೊಂದು ಬಹುಭಾಗಗಳು ಒಟ್ಟಿಗೆ ಸೇರಿದಂಥ ದಿನ ಅದು ಕರ್ನಾಟಕ ರಾಜ್ಯೋತ್ಸವ. ಕರ್ನಾಟಕ ರಾಜ್ಯ ರೂಪುಗೊಂಡಿದೆ. ಆದರೆ ಕನ್ನಡ ನಮ್ಮೆಲ್ಲರ ಭಾಷೆ ಆಗಬೇಕು, ಆಡು ಭಾಷೆ ಆಗಬೇಕು, ಹೃದಯ ಭಾಷೆ ಆಗಬೇಕು, ಭಾವಭಾಷೆ ಆಗಬೇಕು, ಮುಖ್ಯವಾಗಿ ಅನ್ನ ಕೊಡುವ ಭಾಷೆ ಆಗಬೇಕು. ಆಗ ನಾವು ಕನ್ನಡ ರಾಜ್ಯೋತ್ಸವ ಆಚರಿಸೋಣ. ಅಲ್ಲಿಯವರೆಗೆ ಕರ್ನಾಟಕ ರಾಜ್ಯೋತ್ಸವವನ್ನೇ ಆಚರಿಸಬೇಕು.
ಕನ್ನಡವನ್ನು ಬಳಸಿದ್ರೆ ಸಾಕು, ಅದು ಇನ್ನೇನು ಬೆಳೆಸೋ ಅವಶ್ಯಕತೆ ಇಲ್ಲ. ಕನ್ನಡ ಆಲ್ರೆಡಿ ಬೆಳೆದಿದೆ, ನೀವು ಬಳಸಿ ಅದು ತಾನಾಗೆ ಇನ್ನಷ್ಟು ಬೆಳೆಯುತ್ತೆ.
ನನ್ನ ಕೈ ಬರಹ ಅಷ್ಟು ಚೆನ್ನಾಗಿಲ್ಲ ಅಂತ ನನಗೆ ಗೊತ್ತಿದೆ. ಇದು ನನ್ನ ಮೂಲ ಬರಹ ಅಲ್ಲ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಈ ಕಂಪ್ಯೂಟರ್ ಬಂದ ಮೇಲೆ ಕನ್ನಡ ಭಾಷೆಯನ್ನು ಬರೆದಿಲ್ಲ. ಆದರೆ ನೀವು ಮನಸ್ಸು ಮಾಡಿದ್ರೆ ನನಗಿಂತ ಚೆನ್ನಾಗಿ ಕನ್ನಡವನ್ನು ಬರೀಬಹುದು, ಅದರಲ್ಲಿ ಅನುಮಾನವೇ ಇಲ್ಲ.
ಸರ್, ಇವಾಗ ನಾನು ಒಂದು ವಿಚಾರ ಹೇಳ್ತೀನಿ, ಅದ್ರ ಬಗ್ಗೆ ಒನ್ ವರ್ಡಲ್ಲಿ ಏನು ಅನ್ಸುತ್ತೆ ನಿಮಗೆ ಅಂತ ಹೇಳಬೇಕು, ಓಕೆನಾ? ರಾಜಕೀಯ, ಮನರಂಜನೆ, ಹೆಂಡತಿ,
ಕೊಳಚೆ, ಅಗತ್ಯ, ಹೆಂಡತಿ ಅದೃಷ್ಟ ಇದ್ದೋಗಿ ಸಿಗ್ತಾಳೆ.
ಪ್ರೀತಿ ಪ್ರೇಮ.
ಪ್ರೀತಿ ಪ್ರೇಮ ಸುಳ್ಳು.
ನಿಮ್ದು ಲವ್ ಮ್ಯಾರೇಜ್ ಬೇರೆ ಅಲ್ವಾ ಸರ್?
ಹೌದು,
ಪ್ರೀತಿ ಪ್ರೇಮ ಅನ್ನೋದು ಪುಸ್ತಕದ ಬದನೆಕಾಯಿ ಅಂತ ಪ್ರೂವ್ ಆಗೋಯ್ತು.
ಸುಳ್ಳು ಹೇಳ್ಕೊಂಡು ಮದುವೆ ಮಾಡ್ಕೊಂಬಿಟ್ರಾ?
ಪ್ರೀತಿ ಪ್ರೇಮ ಅನ್ನೋದು ಸುಳ್ಳೇ, ಅದು ಆರಂಭದ್ದು. ವಾಸ್ತವದಲ್ಲಿ ಇರೋದು ದಾಂಪತ್ಯ.
<laughs> Very nice. Thatanthaheli.
ಥಟ್ಟಂತ ಹೇಳಿಸ್ತೀನಿ ನಾನು ಹೇಳಲ್ಲ.
<laughs> ಜೀವನ,
ಜೀವನ ಒಗಟು, ಪುಣ್ಯ ಇದ್ರೇ ಸಿಗೋದು.
ಮನುಷ್ಯ ಜನ್ಮ, ಕನ್ನಡ.
ಕನ್ನಡ ನನ್ನ ಹೃದಯ.
Very nice sir. ಕನ್ನಡದ ಕೆಲವೊಂದು ಗಾದೆಗಳನ್ನು ಹೇಳ್ಬೋದಾ ನೀವು?
ನಮ್ಮ ತಲೆಗೆ ನಮ್ಮದೇ ಕೈ, ಆಯ ನೋಡಿ ಪಾಯ ಹಾಕು. ಇರುಳು ಕಂಡ ಬಾವಿಯಲ್ಲಿ ಹಗಲು ಬಿದ್ದ ಹಾಗೆ. ಆಕಾಶವನ್ನು ನೋಡೋಕೆ ನೂಕು ನುಗ್ಗುಲೆ, ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ.
ರೇಷನ್ ತಗೊಂಡು ಹೋಗಿದ್ರ ಮನೆಗೆ ಯಾವತ್ತಾರು ನೀವಾಗ ನೀವೇ?
ಖಂಡಿತ.
ಇಬ್ಬರು ಹೋಗ್ತೀರಾ ಶಾಪಿಂಗ್ಗೆ?
ಇಬ್ಬರೂ ಹೋಗ್ತೇವೆ ಸಾಮಾನ್ಯವಾಗಿ. ಆದರೆ ಕೆಲವು ಸಂದರ್ಭಗಳಲ್ಲಿ ಒಬ್ಬನೇ ಹೋಗಿ ತಂದದ್ದು ಉಂಟು. ತರಕಾರಿಗಳನ್ನು ತರ್ತೇನೆ, ಹಾಲು ತರ್ತೇನೆ, ಮನೆಗೆ ಅಗತ್ಯವಾಗಿರ್ತಕ್ಕಂಥ ಇತರ ವಸ್ತುಗಳು ಏನಿರುತ್ತೆ ಅದನ್ನು ತರ್ತೇನೆ. ಆದರೆ ನಿತ್ಯ ತರೋದಿಲ್ಲ, ಅದನ್ನು ಒಪ್ಕೋಬೇಕು. ನಿತ್ಯ ತರೋದಿಲ್ಲ. ಅಗತ್ಯ ಬಿದ್ದಾಗ ಹೇಳಿದ್ರೆ ಏನೇ ಕೆಲಸ ಮಾಡ್ತಾ ಇರಲಿ ಅದನ್ನು ನಿಲ್ಲಿಸಿ ಅವರ ಅಗತ್ಯವನ್ನು ಪೂರೈಸ್ತೇನೆ.
ಶ್ರೀಕೃಷ್ಣ ತುಪ್ಪ ಅಂತ ಕೇಳಿದ್ದೀರಾ ಸರ್ ನೀವು?
ಕೇಳಿದ್ದೇನೆ.
ಸೊ ಶ್ರೀಕೃಷ್ಣ ತುಪ್ಪ ಅವರ ಕಡೆಯಿಂದ ಒಂದು ನಿಮಗೆ ಗಿಫ್ಟ್ ಇದೆ ಸರ್, ಗಿಫ್ಟ್ ಹ್ಯಾಂಪರು. ಅದರಲ್ಲಿ ಮನೆಯ ದಿನನಿತ್ಯದ ಅಡುಗೆಗೆ ಏನೇನು ಬೇಕು ಆ ಎಲ್ಲ ಸಾಮಗ್ರಿಗಳನ್ನು ನಿಮಗೆ ಗಿಫ್ಟ್ ಕೊಟ್ಬಿಡಿ ಅಂತ ಕೊಟ್ಟಿದ್ದಾರೆ ಸರ್ ಈ ಶ್ರೀಕೃಷ್ಣ ತುಪ್ಪ ಅವರು. ಶ್ರೀಕೃಷ್ಣ ಶುದ್ಧ ಹಸುವಿನ ಹಾಲಿನಿಂದ ಮಾಡಿರುವಂತಹ ತುಪ್ಪ ಇದು. ಈ ಶ್ರೀಕೃಷ್ಣ ತುಪ್ಪ ಸ್ಪೆಷಾಲಿಟಿ ಇನ್ನೊಂದೇನೆಂದ್ರೆ ಸರ್, ಕೆಲವು ತುಪ್ಪಗಳನ್ನು ತಿಂದರೆ ಕೊಬ್ಬು ಬರುತ್ತಂತೆ, ಶ್ರೀಕೃಷ್ಣ ತುಪ್ಪನ ಬಳಸಿದ್ರೆ ಕೊಬ್ಬು ಬರಲ್ಲ ಅಂತ ಹೇಳ್ತಾರೆ. ಜೊತೆಗೆ ನೋಡಿ ಇದರಲ್ಲಿ ಎಲ್ಲ ಇದು ಇದೆ, ಜೀರಾ ಪೌಡರ್ ಇದೆ, ಗರಂ ಮಸಾಲ ಇದೆ, ಚೆನ್ನ ಮಸಾಲ ಇದೆ, ಚಾಟ್ ಮಸಾಲ ಇದೆ. ಅಂದರೆ ಅಡುಗೆಗೆ ಬೇಕಾಗಿರುವಂತಹ ಎಲ್ಲ ಸಾಮಗ್ರಿಗಳಿದೆ. ಶ್ರೀಕೃಷ್ಣ ಶುದ್ಧ ತುಪ್ಪ ಅವ್ರ ಕಡೆಯಿಂದ ನಿಮಗೆ ಈ gift sir.
ಆ ತುಪ್ಪದ ಬಗ್ಗೆ ಒಂದು ಮಾತು ಹೇಳಬೇಕು. ತುಪ್ಪವನ್ನು ಹಿತಮಿತವಾಗಿ ಸೇವಿಸಿದ್ರೆ ಅದು ಆರೋಗ್ಯಕರ, ಮಿತಿ ಮೀರಿದರೆ ಅನಾರೋಗ್ಯಕರ. ಆದರೆ ಹದಿನೆಂಟು ವರ್ಷದವರೆಗಿನ ಮಕ್ಕಳಿಗೆ ತುಪ್ಪವನ್ನು ಧಾರಾಳವಾಗಿ ಕೊಡಿ, ಯಾವುದೇ ರೀತಿಯಾದ ವಂಚನೆ ಮಾಡಬೇಡಿ. ಪ್ರತ್ಯಕ್ಷ ತುಪ್ಪ, ಪರೋಕ್ಷ ತುಪ್ಪ. ಪ್ರತ್ಯಕ್ಷ ತುಪ್ಪ ಅಂದರೆ ಚಪಾತಿಗೆ ಅನ್ನಕ್ಕೆ ತುಪ್ಪವನ್ನು ಹಾಕ್ಕೊಂಡು ತಿನ್ನೋದು. ಪರೋಕ್ಷ ತುಪ್ಪ ಅಂದರೆ ಮನೆಯಲ್ಲಿ ಸಿಹಿ ಪದಾರ್ಥಗಳನ್ನು ತಯಾರು ಮಾಡ್ತೀರಲ್ಲ, ಅದಕ್ಕೆ ತುಪ್ಪ ಹಾಕಿ ಕೊಡೋದು. ಎರಡು ಮಕ್ಕಳಿಗೆ ಒಳ್ಳೆಯದು. ಯಾಕೆ ಒಳ್ಳೆಯದು ಅಂತ ಪ್ರಶ್ನೆ ಕೇಳಿದ್ರೆ, ಮನುಷ್ಯನ ಮಿದುಳಲ್ಲಿ ಇರ್ತಕ್ಕಂಥ ನರಕೋಶಗಳಿದೆಯಲ್ಲ, ಆ ನರಕೋಶಗಳಲ್ಲಿ ನರಬಾಲ ಅಂತ ಒಂದು ಬರುತ್ತೆ, ರ್ಯಾನ್ವೈರ್ ಶೀಟ್ ಅಂತ ಒಂದು ಬರುತ್ತೆ. ನರ ಆರೋಗ್ಯಕರವಾಗಿ ಕೆಲಸ ಮಾಡಬೇಕಾದ್ರೆ ಈ ರ್ಯಾನ್ವೇಯರ್ ಶೀಟ್ ಅಂತಕ್ಕಂಥ ಪದರ ಆರೋಗ್ಯಕರವಾಗಿರಬೇಕು. ಆ ಪದರ ರೂಪುಗೊಳ್ಳೋದಕ್ಕೆ ಅಗತ್ಯವಾದಂಥ ಕಚ್ಚಾ ವಸ್ತುಗಳನ್ನು ಹಸುವಿನ ತುಪ್ಪ ಪೂರೈಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬೆಳೆಯುವ ಮಕ್ಕಳಿಗೆ ಹಸುವಿನ ತುಪ್ಪವನ್ನು ಧಾರಾಳವಾಗಿ ಕೊಡಿ. ವಯಸ್ಕರರು ಹಿತ ಮಿತ, ಒಂದು ಅರ್ಧ ಚಮಚ ಹಾಕ್ಕೊಂಡ್ರೆ ತಪ್ಪಿಲ್ಲ. ತುಪ್ಪ ಚೆನ್ನಾಗಿರುತ್ತೆ ಅಂತ ಎರಡು ಚಮಚ ಹಾಕ್ಕೊಂಡ್ರೆ ಅದು ತೊಂದರೆ ಆಗಬಹುದು.
Very nice, thank you. Moral of the story ಏನಂದರೆ, ಸಾಂಬಾರನ್ನ ಸೌಟಲ್ಲಿ ಹಾಕ್ಕೊಳ್ಳಿ, ತುಪ್ಪನ ಸ್ಪೂನಲ್ಲಿ ಹಾಕ್ಕೊಳ್ಳಿ, ಆರೋಗ್ಯಕ್ಕೆ ಒಳ್ಳೆಯದು, ನಿಮಗೂ ಒಳ್ಳೆಯದು, ನಿಮ್ಮ ಹೆಂಡತಿಗೂ ಒಳ್ಳೆಯದು.
Yes, undoubtedly.
Sir, ನೀವೇನಾದರೂ ರೇಡಿಯೋ ಜಾಕಿ ಆಗಿದ್ರೆ ಹೇಗೆ ಶುರು ಮಾಡ್ತಾಯಿದ್ರಿ ನಿಮ್ಮ ಕಾರ್ಯಕ್ರಮನ? Keerthi E N T clinic ಕಾರ್ಯಕ್ರಮನ ಹೇಗೆ ಶುರು ಮಾಡ್ತಾಯಿದ್ರಿ ಅಂತ ಹೇಳ್ಬೋದಾ?
ಹಲೋ, ಎಲ್ಲರೂ ಕೇಳ್ತಾ ಇದ್ದೀರಾ? ಕೀರ್ತಿ ಎನ್ ಟಿ ಕಾರ್ಯಕ್ರಮ ಈಗ ತಾನೇ ಆರಂಭವಾಗ್ತಾ ಇದೆ. ನೀವೆಲ್ಲಿದ್ದೀರಿ, ಹೇಗಿದ್ದೀರಿ, ಏನು ಮಾಡ್ತಿದ್ದೀರಿ ಎಲ್ಲವನ್ನು ಬಿಟ್ಟು ನಮ್ಮ ಕಾರ್ಯಕ್ರಮದ ಕಡೆಗೆ ಒಂದು ಕ್ಷಣ ಗಮನ ಕೊಡಿ. ಈಗ ಆರಂಭವಾಗ್ತಾ ಇದೆ ಕೀರ್ತಿ ಎನ್ ಟಿ ಸೆಂಟರ್. ಈ
ಕೀರ್ತಿ ವಾರ್ತಾ ನಿರೂಪಕರಾಗಿದ್ದರೆ ಹೇಗೆ ಶುರು ಮಾಡ್ತಾರೆ keerthi ent clinic?
ವಾರ್ತೆಗಳು, ಪ್ರದೇಶ ಸಮಾಚಾರ. ಇಂದು ಸಂಜೆ ಕೀರ್ತಿ ಇ ಎನ್ ಟಿ ಕ್ಲಿನಿಕ್ಕಲ್ಲಿ ಡಾಕ್ಟರ್ Na Someshwar ಅವರು ಬಂದಿದ್ದರು. ಕೇಳಿದ ಪ್ರಶ್ನೆಗೆಲ್ಲ ತಪ್ಪು ತಪ್ಪು ಉತ್ತರವನ್ನು ಕೊಟ್ಟು ಎಲ್ಲರಿಂದ ಹಂಗಿಸಿಕೊಂಡರು. ಅವರ ಕಾರ್ಯಕ್ರಮ ಹೀಗೆ ಸುಸೂತ್ರವಾಗಿ ಮುಂದುವರಿಯೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಅವರ ದಡ್ಡತನದ ಮುಂದೆ ಕಾರ್ಯಕ್ರಮ ಮುಂದುವರಿಲಿಲ್ಲ. ಹಾಗಾಗಿ ಕಾರ್ಯಕ್ರಮವನ್ನು ಅರ್ಧಕ್ಕೆ ನಿಲ್ಲಿಸಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಉಂಟಾಯಿತು. ಇದಕ್ಕಾಗಿ ತಮ್ಮೆಲ್ಲರ ಬಳಿ ವಿಷಾದವನ್ನು ಯಾಚಿಸ್ತಾ ಇದ್ದಾರೆ ಡಾಕ್ಟರ್ Na Someshwar ಅವರು.
ಅಯ್ಯೋ ದೇವರೇ ಸರ್, ಒಬ್ಬ ರಾಜಕಾರಣಿ keerthi ent clinic ಬಗ್ಗೆ ಮಾತಾಡೋ ಹಾಗಿದ್ರೆ ಹೇಗೆ ಮಾತಾಡ್ಬೋದು ಸರ್?
ಅಯ್ಯೋ, ಯಾಕ್ರಿ ಇಷ್ಟೊಂದು ಹೆದರ್ಕೊಂಡು ಕೂತಿದ್ದೀರಿ? ನೀವು ಬನ್ನಿ ಒಂದ್ಸಲ ನಮ್ಮ ಕೀರ್ತಿಯವರ ಇ ಎನ್ ಟಿ ಕ್ಲಿನಿಕ್ಗೆ. ನಿಮ್ಮ ಕಿವಿ ಮೂಗು ಗಂಟ್ಲನ್ನು ಸ್ವಚ್ಛಗೊಳಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಒಳ್ಳೆ ರೇಷ್ಮೆ ಸೀರೆ ಕೊಡ್ತಾರೆ ಕಣ್ರಿ. ನೀವು ಮನೆಗೆ ತೊಗೊಂಡು ಹೋಗಿ ನಿಮ್ಮ ಹೆಂಡ್ತಿಗೆ ತೋರಿಸ್ತು ಅಂದರೆ ಅವ್ರು ಎಷ್ಟು ಖುಷಿ ಆಗ್ತಾರೆ ಗೊತ್ತಾ? ನಾಲ್ಕೂವರೆ ಸಾವಿರ ರೂಪಾಯಿ ಸೀರೆ ಬೆಲೆ, ನೀವು ಎಂಟೂವರೆ ಸಾವಿರ ಅಂತ ಹೇಳ್ಬಿಡಿ, ಇನ್ನೂ ಖುಷಿ ಆಗ್ತಾರೆ. ಜೊತೆಗೆ ತುಪ್ಪ, ಶ್ರೀಕೃಷ್ಣ ತುಪ್ಪ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ? ತಗೊಂಡು ಹೋಗಿ ಮನೆಗೆ ಕೊಡಿ, ಮನೆಯಲ್ಲಿ ಅಮ್ಮ ಅಜ್ಜಿ ಖುಷಿ ಪಡ್ತಾರೆ. ಮಕ್ಕಳಂತೂ ನನಗೆ ಬೇಕು ನನಗೆ ಬೇಕು ಅಂತ ಹಾಕೊಂಡು ತಿಂತಾರೆ. ಕೊನೆಗೆ ನಿಮಗೆ ಸಿಗೋಳ್ರಿ, ಮೊದಲೇ ಒಂದು ಬಾಟ್ಲಿ ಎತ್ತಿಟ್ಕೊಂಬಿಡಿ ಪಕ್ಕಕ್ಕೆ. ಬರ್ತೀರಿ ಅಲ್ವಾ? ದಯವಿಟ್ಟು ಬನ್ನಿ keerthi E N T clinic.
ಸಕಲ ಕಲಾವಲ್ಲಭ ಸರ್ ನೀವು.
ಅಯ್ಯೋಯ್ಯೋ, ಹಾಗೆಲ್ಲ ಏನಿಲ್ಲ.
ನೀವು ನಾಟಕದ ದಿನಗಳಲ್ಲೂ ಕೂಡ, ಅಂದರೆ ನಾಟಕ ರಂಗದಲ್ಲಿ ಇದ್ರಿ ನೀವು, ರಂಗಕರ್ಮಿಯೂ ಹೌದಲ್ವಾ?
ಆರಂಭದ ದಿನಗಳಲ್ಲಿ ರಂಗಭೂಮಿ ಸೆಳೆದದ್ದು ನಿಜ. ಸಂಪಟೂರು ವಿಶ್ವನಾಥ್ ಅಂತಕ್ಕಂಥ ನನ್ನ ಅಧ್ಯಾಪಕರು ರಂಗಭೂಮಿಯ ಪ್ರಾಥಮಿಕ ಪರಿಚಯವನ್ನು ಮಾಡಿಕೊಟ್ಟವರು. ನಾನು ಬಹುಶಃ ಒಂಬತ್ತನೇ ಕ್ಲಾಸಲ್ಲಿ ಓದುವಾಗಲೇ ಸುಮಾರು ಹದಿನಾಲ್ಕು ನಾಟಕಗಳನ್ನು ಬರೆದಿದ್ದೆ.
ಓ,
ನಾವು ಒಂದಷ್ಟು ಕತೆಗಳನ್ನು ತಗೊಂಡು ಅದನ್ನು ನಾಟಕ ರೂಪವಾಗಿ ಮಾಡಿ ತರಗತಿಯಲ್ಲಿ ಓದಿ ಹೇಳ್ತಾ ಇದ್ವಿ. ಮುಖ್ಯವಾಗಿ ರಂಗಭೂಮಿಯ ಹಿನ್ನೆಲೆಯಲ್ಲಿ ಕೆಲಸ ಮಾಡಿದ್ದೇ ಹೆಚ್ಚು ಅಭಿನಯಕ್ಕಿಂತ. ಆದರೆ ನನಗೆ ಬಿ ಎಸ್ ಸಿ ಪೂರ್ಣಗೊಳ್ತಾ ಇದ್ದ ಹಾಗೆ ಬೆಂಗಳೂರಲ್ಲಿ ವೈದ್ಯಕೀಯ ಶಿಕ್ಷಣಕ್ಕೆ ಪ್ರವೇಶ ಸಿಕ್ತು. ಬೆಂಗಳೂರು ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಎಂ ಬಿ ಬಿ ಎಸ್ ಪ್ರವೇಶ ಅರ್ಹತೆಯ ಆಧಾರದ ಮೇಲೆ ದೊರೆಯಿತು. ಬೆಂಗಳೂರಲ್ಲೇ, ಅದು ಸರ್ಕಾರಿ ವ್ಯಾಪ್ತಿಯಲ್ಲಿ ಸಿಕ್ಕಿದೆ ಅಂದರೆ ಯಾಕೆ ತಗೋಬಾರ್ದು ಅನ್ನೋ ಪ್ರಶ್ನೆ ಬಂದಾಗ ವೈದ್ಯಕೀಯ ಶಿಕ್ಷಣಕ್ಕೆ ಸೇರಿದೆ.
ಒಂದು ನಾಟಕದ ಡೈಲಾಗ್ ಹೇಳ್ಬೋದು ಸರ್?
ನಾಟಕದ ಡೈಲಾಗ, ಅಯ್ಯೋ, ನಾಟಕವನ್ನು ಮಾಡಿ ಹೆಚ್ಚು ಕಡಿಮೆ ಒಂದು ಮೂವತ್ತೈದು ವರ್ಷಗಳಿಗೆ ಮೇಲಾಗೋಗಿದೆ. ಕಾಲೇಜು ದಿನಗಳಲ್ಲಿ ಎಲ್ಲೋ ಮಾಡಿದ್ದಷ್ಟೇ, ಅದು ಬಿಟ್ಟರೆ ಬಹುಶಃ ಅಭಿನಯ ಕ್ಷೇತ್ರಕ್ಕೆ ಹೋಗಿಲ್ಲ.
ನೆನಪಿದೆಯಾ ಯಾವುದಾದ್ರು?
ಒಂದು ಎರಡು ಸಾಲು ಮಾತ್ರ ಹೇಳ್ತೇನೆ. ವಿಶ್ವದ ಎರಡನೇ ಮಹಾಯುದ್ಧ, ಜಪಾನಿನ ಮೇಲೆ ಪರಮಾಣು ಬಾಂಬು ಹಾಕಬೇಕು ಅಂತ ಅಮೆರಿಕದವರು ತೀರ್ಮಾನ ತಗೊಂಡಿದ್ದಾರೆ. ಟಿಬತ್ ಅಂತ ಒಬ್ಬ ವಿಮಾನ ಚಾಲಕ, ಅವನಿಗೆ ಈ ಬಾಂಬ್ ಹಾಕುವ ಜವಾಬ್ದಾರಿ ಕೊಡ್ತಾರೆ. ಆ ಬಾಂಬ್ ಹಾಕಿದ ಮೇಲೆ ಅದು ಎಷ್ಟು ಜನರನ್ನು ಕೊಂದಿತು ಅಂತ ಗೊತ್ತಾದ ಮೇಲೆ ಅವನಿಗೆ ತುಂಬ ಆಘಾತವಾಗುತ್ತೆ. ಮನೋವೈದ್ಯರ ಜೊತೆ ಮಾತುಕತೆ ಆಡುವಾಗ ಅವನು ನೆನೆಸ್ಕೋತಾನೆ. ಅದರದ್ದು ಎರಡು ಸಾಲು. ನನ್ನ ವಿಮಾನ ಇನೋಲಾ ಇನೋಲಾ ಬಿ ನೈನ್ಟೀನ್ ವಿಮಾನದಲ್ಲಿ ಕೂತಿದ್ದೇನೆ. ಪರಮಾಣು ಬಾಂಬನ್ನು ಅಳವಡಿಸಿದ್ದಾರೆ. ಹಾರಿಕೊಂಡು ಹೋಗ್ತಾ ಇದ್ದೇನೆ. ಜಪಾನಿನ ಮೇಲೆ ಸೂರ್ಯೋದಯವಾಗುವ ನಾಡಿನ ಕಡೆಗೆ ಹೊರಟಿದ್ದೇನೆ. ಅಲ್ಲಿ ನೋಡಿ, ಎಷ್ಟು ರಮಣೀಯವಾದ ಸೂರ್ಯೋದಯ, ಎಷ್ಟು ರಮಣೀಯವಾದ ಸೂರ್ಯೋದಯ. ಆ ಸೂರ್ಯೋದಯವನ್ನು ನೋಡ್ತಾ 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 ಆ ಗುಂಡಿಯನ್ನು ಅದುಮಿದೆ. ತಕ್ಷಣವೇ ಶರವೇಗದಲ್ಲಿ ಕೆಳಗೆ ಬಿತ್ತು ಲಿಟ್ಲ್ ಬಾಯ್. ಲಿಟ್ಲ್ ಬಾಯ್ ಹೆಸರು ಮಾತ್ರ ಲಿಟ್ಲ್ ಬಾಯ್, ಆದರೆ ಅದು ನೇರವಾಗಿ ಹಿರೋಶಿಮಾ ನಗರವನ್ನು ಅಪ್ಪಳಿಸಿದಾಗ ಒಮ್ಮೆಲೆ ಸಹಸ್ರ ದಿವಿ ಸೂರ್ಯಸ್ಯ, ಸಾವಿರ ಸೂರ್ಯರು ಒಮ್ಮೆಲೆ ಉದಯಿಸಿದಂತೆ ಪ್ರಜ್ವಲವಾದ ಬೆಳಕು, ಕಣ್ಣು ಚುಚ್ಚುವಂಥ ಬೆಳಕು. ಎಲ್ಲಿಗೆ ಹೋಗುತ್ತಿದ್ದೇನೆ, ಏನು ಮಾಡುತ್ತಿದ್ದೇನೆ, ಏನೂ ಕಾಣದಂತಹ ಸ್ಥಿತಿ. ಬೆಳಕು ಬೆಳಕು, ಎಲ್ಲೆಲ್ಲೂ ಬೆಳಕು. ಬೆಳಕಿನ ಹಿಂದೆಯೇ ಕಾರ್ಮೋಡ, ಕಪ್ಪು ಕಾರ್ಮೋಡ, ಅಡವೆಯಾಕಾರದ ಕಾರ್ಮೋಡ ನೇರವಾಗಿ ಚಿಮ್ಮಿತು ಗಗನಕ್ಕೆ. ಎಲ್ಲೆಲ್ಲೂ ಕತ್ತಲೆ. ಸೂರ್ಯೋದಯದ ಬಂಗಾರದ ವರ್ಣ ಮರೆಯಾಗಿ ಎಲ್ಲೆಲ್ಲೂ ಕಾರ್ಗತ್ತಲು ತುಂಬಿತು, ಕಾರ್ಗತ್ತಲು ತುಂಬಿತು. ಮರುದಿನ ಮರುದಿನ ಪತ್ರಿಕೆಯನ್ನು ಓದಿದಾಗ ನನಗೆ ಗೊತ್ತಾದದ್ದು, ನಾನು ಹಾಕಿದ ಬಾಂಬಿನಿಂದ ನಾಲ್ಕು ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇದ್ದಂಥ ತೊಂಬತ್ತು ಸಾವಿರಕ್ಕಿಂತಲೂ ಹೆಚ್ಚಿನ ಜನ ಸುಟ್ಟು ಕರಕಾಗಿ ಹೋದರು, ಸುಟ್ಟು ಕರಕಾಗಿ ಹೋದರು. ಗಾಜು ಸಹ ಕರಗಿ ನೀರಾಗಿತ್ತು. ಈ ಪರಮಾಣು ಬಾಂಬು ಈ ಮಟ್ಟಿಗೆ ವಿನಾಶವನ್ನ ಮಾಡುತ್ತೆ ಅನ್ನೋದಾದರೆ ನಾನು ಆ ಬಾಂಬನ್ನು ಹಾಕ್ತಾನೆ ಇರಲಿಲ್ಲ. ಆದರೆ ನಾನೊಬ್ಬ ನಾನೊಬ್ಬ ಕೆಲಸಗಾರ ಮಾತ್ರ, ಹೇಳಿದ ಕೆಲಸವನ್ನು ಮಾಡುವ ತೊತ್ತು ನಾನು. ಹಾಗಾಗಿ ಗುಂಡಿಯೆಲ್ಲ ಅದುಮಿಯೇ ಬಿಟ್ಟೆ. ಅದೇ ಅದೆಷ್ಟು ಕುಟುಂಬಗಳು ನಿರ್ನಾಮವಾಗಿ ಹೋದವೋ. ಅಯ್ಯೋ, ಆ ಪಾಪವೆಲ್ಲ ನನಗೇ ಸುತ್ತಿಕೊಳ್ಳುತ್ತೋ ಏನೋ. ಅಯ್ಯೋ ದೇವರೇ, ಅಯ್ಯೋ ದೇವರೇ, ನನ್ನನ್ನು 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 ಕ್ಷಮಿಸು.
Oh my God sir, ಸರ್, ನಲವತ್ತು ವರ್ಷದ ಹಿಂದೆ ಮಾಡಿದ್ದು ಸರ್ ಇದು. ಸರ್, ಅಯ್ಯೋ ದೇವ್ರೆ, ಎರಡೇ ಎರಡು ಸಾಲ ಹೇಳ್ತೀನಿ ಅಂತ ಅಂದ್ಬಿಟ್ಟು ಎರಡು ಮೂರು ನಿಮಿಷದ ಉದ್ದ ಡೈಲಾಗ್ನ ನೆನ್ಪಿಟ್ಕೊಂಡು ಹೇಳಿದ್ರಲ್ಲ ಸರ್ ನೀವು.
ಅಯ್ಯಯ್ಯೋ ಬೇಡಿ. ಅಂತರ್ಶಾಲಾ ಅಥವಾ ಅಂತರ ಕಾಲೇಜು ಏಕಪಾತ್ರಾಭಿನಯ ಸ್ಪರ್ಧೆಗಳಲ್ಲಿ ಸಾಮಾನ್ಯವಾಗಿ ನಾನು ಮಾಡ್ತಾ ಇದ್ದಂಥ ಭಾಗಗಳಲ್ಲಿ ಇದು ಸಹ ಒಂದು. ಕುವೆಂಪು ಅವರ ರಾಮಾಯಣ ದರ್ಶಮಲ್ಲಿ ವಾಲಿ ಪಾತ್ರ ಬರುತ್ತೆ, ಅದನ್ನು ಮಾಡ್ತಾ ಇದ್ದೆ. ಹೀಗೆ ಒಂದಷ್ಟು ಅಭಿನಯವನ್ನು ಮಾಡಿದ್ದು ಉಂಟು ಕಾಲೇಜು ದಿನಗಳಲ್ಲಿ. ನಿಜಕ್ಕೂ ಹೊನ್ನಿನ ದಿನಗಳು ಮತ್ತೆ ಬರೋಲ್ಲ ಅವು.
ಸರ್, ನಿಮಗೆ ಸಿನಿಮಾದಿಂದ ಆಫರ್ಗಳು ಬಂದಿಲ್ವಾ ಸಿನಿಮಾದಲ್ಲಿ ನಟಿಸ್ಬೇಕು ಅಂತ?
ಸಿನಿಮಾಗಳಿಂದ ಆಫರ್ ಬಂದಿದೆ. ಒಂದೆರಡು ಮೂರು ಚಿತ್ರಗಳಲ್ಲೂ ಪುಟ್ಟ ಪಾತ್ರಗಳನ್ನು ಮಾಡಿದ್ದೇನೆ. ಅದಕ್ಕಿಂತ ಮಿಗಿಲಾಗಿ ಧಾರಾವಾಹಿಗಳಿಂದ ಬಂದಿದೆ. ಆದರೆ ನಾನು ಒಪ್ಕೊಳ್ಳಿಲ್ಲ. ಕಾರಣ ಏನು ಅಂದರೆ, ಅವರಿಗೆ ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳವರೆಗೆ ನೀವು ನಿರಂತರವಾಗಿ ಬರಬೇಕು ಅಂದಾಗ ನಾನು ಸಾಧ್ಯವಿಲ್ಲ ಅಂತ ಹೇಳಿದೆ. ಒಂದು ಅಥವಾ ಎರಡು ದಿನಗಳ ಅವಧಿಯ ಪಾತ್ರ ಯಾವುದಾದ್ರೂ ಇದ್ದರೆ ಕೊಡಿ, ನಾನು ಖಂಡಿತ ಬಂದು ಅಭಿನಯಿಸ್ತೇನೆ. ಆದರೆ ಇಷ್ಟು ಸುದೀರ್ಘವಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನನ್ನ ಆದ್ಯತೆ Thatanthaheli ಈಗಾಗಲೇ ಒಪ್ಕೊಂಡ್ಬಿಟ್ಟಿದ್ದೇನೆ. ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಇದನ್ನು ನಡೆಸ್ಕೊಂಡ್ಬಂದು ಈಗ ಇಪ್ಪತ್ತ್ಮೂರನೇ ವರ್ಷಕ್ಕೆ ಹೆಜ್ಜೆ ಇಟ್ಟಿದ್ದೇವೆ. ಹಾಗಾಗಿ ಯಾವ ಕಾರಣಕ್ಕೂ ಆ ಕಾರ್ಯಕ್ರಮಕ್ಕೆ ಭಂಗ ಬರೋದಕ್ಕೆ ನಾನು ಅವಕಾಶ ಮಾಡಿಕೊಡಲ್ಲ. ಹಾಗಾಗಿ ಸಣ್ಣ ಪುಟ್ಟ ಪಾತ್ರ ಒಂದು ಎರಡು ದಿನದ್ದು ಕೊಡಿ, ಮಾಡ್ತೇನೆ. ಅದಕ್ಕಿಂತ ಹೆಚ್ಚಿನದಾದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳಿದೆ.
ಇತ್ತೀಚಿನ ನಟಿಯರಲ್ಲಿ ನಿಮಗೆ ಯಾರು ಇಷ್ಟ ಆಗ್ತಾರೆ ಸರ್? ಇತ್ತೀಚಿನ ನಟಿಯರು?
ಇತ್ತೀಚಿನ ನಟಿಯರಲ್ಲಿ ಬಹುಶಃ ಅನುಷ್ಕಾ ಶರ್ಮಾ.
ಅನುಷ್ಕಾ ಶರ್ಮಾ ಅವರು, ವಿರಾಟ್ ಕೊಹ್ಲಿ ಅವರ ಧರ್ಮಪತ್ನಿ.
ಅನುಷ್ಕಾ ಶರ್ಮಾ, ಹೌದು.
ಹ್ಞೂ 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 ಕನ್ನಡದಲ್ಲಿ
ಕನ್ನಡದಲ್ಲಿ ಕೇಳೋದಾದರೆ ಥಟ್ಟಂತ ಯಾರೂ ನೆನಪಿಗೆ ಬರ್ತಾ ಇಲ್ಲ. ಯಾಕಂದರೆ ಆ ಮನಸ್ಸಿಗೆ ಹಿಡಿಸುವಂಥ ಅಭಿನಯವನ್ನು ಕೊಟ್ಟಂಥ ಹೆಣ್ಣುಮಕ್ಕಳು ಯಾರೂ ಈ ಕ್ಷಣಕ್ಕೆ ನೆನಪಿಗೆ ಬರ್ತಾ ಇಲ್ಲ ನನಗೆ. ಆದರೆ ನೀವು ಅದೇ ಪುರುಷ ಪಾತ್ರಗಳನ್ನು ಕೇಳ್ತು ಅಂದರೆ ತುಂಬ ಜನ ಇದ್ದಾರೆ. ನಮ್ಮ ಋಷಭ್ ಶೆಟ್ಟಿ ಇದ್ದಾರೆ, ರಕ್ಷಿತ್ ಶೆಟ್ಟಿ ಇದ್ದಾರೆ. ಅವರ ಪಾತ್ರಕ್ಕೆ ನ್ಯಾಯವನ್ನು ಒದಗಿಸಬಲ್ಲರು. ಆದರೆ ಅವರ ಹಾಗೆ ಪರಕಾಯ ಪ್ರವೇಶ ಅಂತ ಹೇಳ್ತೇವೆ, ಪಾತ್ರದ ಒಳಗೆ ಪಾತ್ರವಾಗಿ ಅಭಿನಯಿಸುವಂತಹ ಹೆಣ್ಣು ಮಕ್ಕಳು ಸದ್ಯಕ್ಕೆ ನನ್ನ ಗಮನಕ್ಕೆ ಯಾರೂ ಬಂದಿಲ್ಲ.
ಸರ್, ಇವಾಗ ಡೈಲಾಗ್ ಆಯಿತು ಸರ್. ನೀವು ಯಾವಾಗಾದರೂ ಮನೇಲಿ ಹಾಡುಗಳನ್ನ ಗುನುಗ್ತಾ ಇರ್ತೀರಾ?
ಅಪರೂಪ. ಬಾತ್ರೂಮ್ ಸಿಂಗರು ಅಲ್ಲ ನಾನು, ಯಾಕಂದರೆ ಹಾಡುಗಾರಿಕೆ ನನ್ನ ಕ್ಷೇತ್ರ ಅಲ್ಲ ಅನ್ನೋದು ನನಗೆ ಗೊತ್ತಿದೆ. ಆದರೆ ಹಾಡುಗಳನ್ನು ಕೇಳುವಾಗ ಅದರ ಸಾಹಿತ್ಯವನ್ನು ಆಸ್ವಾದಿಸಿದ್ದುಂಟು. ನನಗೆ ಹಾಡನ್ನು ಕೇಳೋದು ಬಹಳ ಇಷ್ಟ. ಬಾಲ್ಯದಲ್ಲಿ ರೇಡಿಯೋ ಅನ್ನೋದು ಇರಲಿಲ್ಲ. ಹಾಗಾಗಿ ಯಾವುದೋ ಒಂದು ವೈಜ್ಞಾನಿಕ ಸಂಚಿಕೆಯಲ್ಲಿ ಬಂದಂಥ ಒಂದು ಸರ್ಕ್ಯೂಟನ್ನು ನೋಡಿಕೊಂಡು ನಾನೇ ಕಷ್ಟಪಟ್ಟು ನಾನೇ ಒಂದು ಪುಟ್ಟ ರೇಡಿಯೋ ಮಾಡಿಕೊಂಡು ಅದರ ಮೇಲೆ ಲೋಟ ಬೋರ್ಲ್ ಹಾಕಿ ರೇಡಿಯೋ ಕೇಳಿದ್ದು ಉಂಟು. ರಾತ್ರಿ ಹನ್ನೊಂದು ಗಂಟೆವರೆಗೂ ವಿವಿಧ ಭಾರತಿ ಬರೋದು.
ನಿಮ್ಮ ಇಷ್ಟದ ಹಾಡು ಯಾವ್ದಾದ್ರು ಎರಡು ಸಾಲ ಹಾಡ್ಬೋದಾ?
ಬಹಾರೋ ಫೂಲು ಬರ್ಸಾವೋ ಮೇರಾ ಮೆಹಬೂಬು ಆಯಾ ಹೇ, ಮೇರಾ ಮೆಹಬೂಬು ಆಯಾ ಹೇ. ಎಂತಹ ಅದ್ಭುತವಾದ ಭಾವನ ವ್ಯಕ್ತಪಡಿಸ್ತಾನೆ ಆ ಪ್ರೇಮಿ ಅಂತ ಹೇಳ್ತಂದರೆ, ನನ್ನ ಪ್ರೇಯಸಿ ಬಂದಿದ್ದಾಳೆ, ಇವನಿಗೆ ಸಂಭ್ರಮ, ಆದರೆ ನನ್ನ ಸಂಭ್ರಮದಲ್ಲಿ ನೀನೂ ಪಾಲುಗೊಳ್ಳುವಂಥ ಪ್ರಕೃತಿಯನ್ನು ಬಾರಿಸ್ತಾ ಪ್ರಾರ್ಥಿಸ್ತಾನೆ, ಆ ಹೂವನ್ನು ಪ್ರಾರ್ಥಿಸ್ತಾನೆ, ಗಾಳಿಯನ್ನು ಪ್ರಾರ್ಥಿಸ್ತಾನೆ. ಆ ಭಾವ ಇದೆಯಲ್ಲ, ಎಷ್ಟು ನವಿರಾದ ಮಧುರವಾದ ಭಾವ ಇದೆಯಲ್ಲ, ಆ ಆ ಹಾಡನ್ನು ಕೇಳ್ತಾ ಇದ್ದರೆ ಮತ್ತು ಆ ದೃಶ್ಯವನ್ನು ಮನಸ್ಸಿನ ಒಳಗೆ ತಂದುಕೊಂಡ್ರೆ ತುಂಬ ಹಿಡಿಸುತ್ತೆ.
ಯಾವುದಾದ್ರೂ ನಮ್ಮ ಕನ್ನಡ ಸಿನಿಮಾಗಳ ಪೌರಾಣಿಕ ಡೈಲಾಗ್ಗಳಿರುತ್ತಲ್ಲ, ಅದನ್ನು ಹೇಳ್ಬೋದಾ?
ಇಲ್ಲ ಇಲ್ಲ
ಯಾಕಂದರೆ ನೀವು ಇಮಿಟೇಟ್ ಮಾಡಬೇಡಿ, ಯಾರನ್ನೇ ದೊಡ್ಡವ್ರನ್ನ ಇಮಿಟೇಟ್ ಮಾಡೋದು ಒಂದು ಸ್ವಲ್ಪ ಅವ್ರ ಹತ್ತಿರಕ್ಕೆ ಹೋಗೋಕ್ಕಾಗಲ್ಲ ಅನ್ನೋದು ಗೊತ್ತು ಎಲ್ಲರಿಗೂ. ನೀವು ಇಷ್ಟುದ್ದ ನಾಟಕದ ಡೈಲಾಗ್ ಹೇಳಿದವರು, ಸೊ ಆ ಪೌರಾಣಿಕ ಡೈಲಾಗ್ ನಿಮ್ಮ ಬಾಯಲ್ಲಿ ಕೇಳಬೇಕು ಅಂತ.
ಅಲ್ಲ, ಪೌರಾಣಿಕ ಸಂಭಾಷಣೆಗಳನ್ನು ಹೇಳಬಲ್ಲೆ, ಅದು ಬೇರೆ ವಿಚಾರ. ಆದರೆ ಚಲನಚಿತ್ರಗಳದ್ದೇ ಆಗಬೇಕು ಅಂದರೆ ಸ್ವಲ್ಪ ಕಷ್ಟ ಅದು.
ಆಯಿತು, ಈ ಬಬ್ರು ವಾಹನ ಅದು ಆ ಥರದ್ದೇನಾದರೂ
ಅರ್ಜುನ, ಯಾವಾಗ ನೀನು ನನ್ನ ತಾಯಿಯನ್ನ ಅವಹೇಳನ ಮಾಡಿದೆಯೋ ಅಲ್ಲಿಗೆ ಮುಗಿಯಿತು ನಿನ್ನ ಶಕ್ತಿ, ನಿನ್ನ ಶಕ್ತಿ ಸಾಮರ್ಥ್ಯ, ನಿನ್ನ ಗೆಲುವಿನ ಗುಟ್ಟು ಎಲ್ಲವೂ ನನಗೆ ಗೊತ್ತು. ಕರಿ ಆ ನಿನ್ನ ಕೃಷ್ಣನನ್ನ. ಆ ಕೃಷ್ಣನು ಹೂಡುವ ತಂತ್ರಗಳಿಗೆ ಪ್ರತಿತಂತ್ರವನ್ನು ಹೂಡಬಲ್ಲ ಸಾಮರ್ಥ್ಯ ಉಂಟು ಈ ಬಬ್ರುವಾಹನನಿಗೆ.
ತುಂಬ ಮೆಮೊರಿ ಸರ್ ನಿಮಗೆ. ನೋಡಿ, ಇವರಲ್ಲಿ ಅಭಿನಯ ಇದೆ, ಅನುಭವ ಇದೆ, ಜೀವನ ಪ್ರೀತಿ ಇದೆ, ಒಳ್ಳೆ ಧರ್ಮಪತ್ನಿ ಇದ್ದಾರೆ ಅಲ್ವಾ ಸರ್?
ಖಂಡಿತ ಅನುಮಾನವೇ ಇಲ್ಲ.
ಸೊ ಜ್ಞಾನ ಇದೆ, ಇಷ್ಟೆಲ್ಲ ಇದು ಒಂದು ಒಂದು ಕಂಪ್ಲೀಟ್ ಮ್ಯಾನ್ ಸರ್ ನೀವು. <laughs>
ದೀಪದ ಕೆಳಗೆ ನೆರಳು ಇರುತ್ತೆ. ನೋಡೋರು ದೀಪದ ಬೆಳಕನ್ನು ಮಾತ್ರ ನೋಡ್ತಾ ಇರ್ತಾರೆ, ದೀಪದ ಕೆಳಗೆ ಇರ್ತಕ್ಕಂಥ ನೆರಳನ್ನು ನೋಡೋಲ್ಲ. ಹಾಗಾಗಿ ನಾನು ನಿಮಗೆ ಪರಿಪೂರ್ಣ ಅಂತ ಅನಿಸಿರಬಹುದು, ಆದರೆ ನನಗೆ ಗೊತ್ತು ನಾನು ಕಲಿಬೇಕಾದದ್ದು ತುಂಬ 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 ಇದೆ ಅಂತ
ಅದಕ್ಕೆ ನಾನು ಮುಂಚೆ ಶುರುವಿನಲ್ಲೇ ಹೇಳಿದೆ, ಸರಳತೆಯ ಸಾಹುಕಾರ ನೀವು ಅಂತ. ಸೊ ಅದು ನಿಜನೇ, ಅದು ಸರಳತೆಯ ಸಾಹುಕಾರ ಅನ್ನೋದು ತುಂಬ ನಿಜವಾದ ಮಾತು, ನಿಮಗೆ ತುಂಬ ಸೂಕ್ತ ಅನಿಸುತ್ತೆ. ನಾನು ಕೇಳ್ಪಟ್ಟಿರೋ ಪ್ರಕಾರ ಸರ್, ನೀವು ಮೊದಲು ಡಾಕ್ಟರ್ ಆಗಿದ್ರೆ, ಯಾರಾದರೂ ನಿಮ್ಮ ಹತ್ರ, ನೀವು ಜನರಲ್ ಫಿಸಿಷಿಯನ್, ಯಾರಾದರೂ ನಿಮ್ಮ ಹತ್ರ ಕಾಯಿಲೆ ಅಂತ ಬಂದಾಗ ಅವರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ರಿ, ಅವರು ಹಣ ಕೇಳಿದಾಗ ನಿಮ್ಮ ಹತ್ರ ಎಷ್ಟಿದೆಯೋ ಎಷ್ಟು ಆಗತ್ತೆ ಅಷ್ಟು ಕೊಡಿ ಅಂತ ಹೇಳ್ತಿದ್ರಂತೆ ನೀವು, ಹೌದಾ?
ಹೇಳ್ತಾ ಇದ್ದೆ. ಮತ್ತು ಅನೇಕ ಸಂದರ್ಭದಲ್ಲಿ ಕೇಳ್ತಾ ಇರಲಿಲ್ಲ.
ಉಚಿತವಾಗಿ ಟ್ರೀಟ್ ಮಾಡಿ.
ಇವತ್ತಿಗೂ ಸಹ ಇಷ್ಟು ಹಣ ಕೊಡಿ ಅಂತ ಕೇಳೋಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಅವ್ರೇನು ಕೊಡ್ತಾರೋ ಅದನ್ನು ತೊಗೊಂಡು ಹೋಗ್ತೇವೆ. ನಮ್ಮಲ್ಲಿ ಒಂದು ಪದ್ಧತಿ ಇತ್ತು ಹಿಂದೆ, ವೈದ್ಯರು ಅವರ ಕಾಲದಲ್ಲಿ ಒಂದು ಪದ್ಧತಿ ಇತ್ತು. ಧನ್ವಂತರಿಯ ಒಂದು ವಿಗ್ರಹವನ್ನು ಇಟ್ಟು ಅದರ ಪಕ್ಕದಲ್ಲಿ ಒಂದು ಹುಂಡಿಯನ್ನು ಇಟ್ಬಿಡೋರು. ಡಾಕ್ಟ್ರುಗಳು ದುಡ್ಡು ಕೇಳ್ತಿರ್ಲಿಲ್ಲ. ಒಬ್ಬ ವ್ಯಕ್ತಿ ಬಂದು ಚಿಕಿತ್ಸೆಯನ್ನು ತಗೊಂಡ ಮೇಲೆ ಅವನಿಗೆ ಮನಸ್ಸು ಬಂದಷ್ಟು ಹಣವನ್ನು ಆ ಹುಂಡಿಯಲ್ಲಿ ಹಾಕಿ ಹೋಗ್ತಾ ಇದ್ದ. ಕೆಲವರು ಹಾಕ್ತಾನೂ ಇರಲಿಲ್ಲ. ಹಾಗಾಗಿ ಅದರ ಬಗ್ಗೆ ಕೇಳ್ತಾನೂ ಇರಲಿಲ್ಲ ವೈದ್ಯರು. ಯಾಕಂದರೆ ಇಡೀ ಜಗತ್ತಲ್ಲಿ ಅತ್ಯಂತ ಪರಮ ಪವಿತ್ರವಾದ ವಿದ್ಯೆಗಳು ಅಂದರೆ ಮೂರು. ಒಂದು ಪಾಠ ಹೇಳೋದು, ಎರಡನೇದು ಔಷಧ ಕೊಡೋದು, ಮೂರನೇದು ಜ್ಯೋತಿಷ. ಜ್ಯೋತಿಷ ಅನ್ನೋದು ಸತ್ಯವೋ ಸುಳ್ಳೋ ಅದು ಬೇರೆ ವಿಚಾರ, ಅದರ ಚರ್ಚೆ ಬೇಡ. ಆದರೆ ಆತ ಆಪ್ತ ಸಲಹೆ ಕೊಡ್ತಾನೆ. ಕೌನ್ಸಿಲಿಂಗ್ ಅಂತ ನಾವು ಏನು ಇವತ್ತು ಹೇಳ್ತಾ ಇದ್ದೇವೆ, ಆ ಕೌನ್ಸಿಲಿಂಗ್ ಮಾಡುವ ಸಾಮರ್ಥ್ಯ ಅವಕಾಶ ಆತನಿಗಿರುತ್ತೆ. ಮತ್ತು ವೈದ್ಯನಾದವನು ನೋವು ಅಂತ ಬಂದಾಗ ಆ ನೋವನ್ನು ಪರಿಹರಿಸೋದಕ್ಕೆ ಆದ್ಯತೆ ಕೊಡಬೇಕೇ ಹೊರತು ಇವನು ದುಡ್ಡು ಕೊಡ್ತಾನಾ ಇಲ್ವಾ, ಹೀಗೆ ನಾನು ಲೆಕ್ಕಾಚಾರ ಮಾಡಲಿಕ್ಕೆ ಶುರು ಮಾಡಿದಾಗ ನನ್ನ ಏಕಾಗ್ರತೆ ವಿಚಲಿತವಾಗುತ್ತೆ. ಏಕಾಗ್ರತೆ ವಿಚಲಿತವಾದಾಗ ಆ ರೋಗ ಲಕ್ಷಣಗಳನ್ನು ಅಧ್ಯಯನ ಮಾಡಿ ಚಿಕಿತ್ಸೆ ಕೊಡುವ ನನ್ನ ಸಾಮರ್ಥ್ಯ ಏನಿದೆ ಅದು ಕುಂಠಿತವಾಗುತ್ತೆ.
ವೈದ್ಯೋ ನಾರಾಯಣೋ ಹರಿಹಿ.
ವೈದ್ಯೋ ನಾರಾಯಣೋ ಹರಿಹಿ. ಹಾಗೆಯೇ ಪಾಠ ಹೇಳೋದು, ನನ್ನ ತಿಳಿವು ಏನಿದೆ, ನಾನೇನು ಕಲಿತಿದ್ದೇನೆ, ಅಕ್ಕರವಂ ಕಲಿಸಿದಾತನ್ ಗುರು ಅಂತ ಹೇಳ್ತಾರೆ. ಹಾಗಾಗಿ ನಾನು ಕಲಿತದ್ದನ್ನು ಕಲಿಸಿದವರಿಗೆ ನಾನೇನು ಕೊಟ್ಟೆ, ಏನು ಕೊಡೋಕ್ಕಾಗ್ತಾ ಇಲ್ಲ. ಹಾಗಂತ ನಾನೇ ಇಟ್ಕೊಂಡ್ರೆ ಸ್ವಾರ್ಥಿ ಆಗ್ತೇನೆ. ಹಂಚಬೇಕು. ಅಥರ್ವಣ ವೇದದಲ್ಲಿ ಒಂದು ಮಾತು ಬರುತ್ತೆ, ಶತಹಸ್ತ ಸಮಾಹರಹ ಸಹಸ್ರಹಸ್ತ ಸಂಕಿರ. ಶತಹಸ್ತ ಸಮಾಹರಹ, ನೂರು ಕೈಗಳಿಂದ ದುಡಿ, ಸಾವಿರ ಕೈಗಳಿಂದ ಹಂಚು. ಹಾಗಾಗಿ ನೂರು ಪುಸ್ತಕಗಳನ್ನು ಓದಿ ಒಂದಷ್ಟು ತಿಳಿವನ್ನು ತಿಳ್ಕೊಂಡಿದ್ದೇನೆ ಅಂತೆ ಅದನ್ನು Thatanthaheli ಕಾರ್ಯಕ್ರಮದ ಮೂಲಕ ಸಾವಿರಾರು ಲಕ್ಷಾಂತರ ಜನಕ್ಕೆ ಹಂಚ್ತಾ ಹೋಗ್ತೇನೆ. ಹಾಗಾಗಿ ನಾನು ಹಂಚ್ತಾ ಇದ್ದೇನೆ, ನೀವು ದುಡ್ಡು ಕೊಡಿ ಅಂತ ಕೇಳೋಕ್ಕಾಗುತ್ತಾ?
ಇಲ್ಲ, ನನಗೆ ತುಂಬ ಖುಷಿ ಆಯಿತು. ಏನಂದರೆ ಎಷ್ಟೊತ್ತಂದರೆ ಅಷ್ಟೊತ್ತಲ್ಲಿ ಕಾಲ್ ಮಾಡ್ತಾರೆ, ನಿಮಗೆ ಏನೋ ಒಂದು ಸಜೆಷನ್ ಕೇಳ್ತಾರೆ, ಈ ಥರ ಕಾಯಿಲೆ ಆಗಿದೆ, ಈ ಥರ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅವರು ಫೋನಲ್ಲೇ ಸಜೆಷನ್ ಹೇಳ್ತಾರೆ, ಯಾರ ಹತ್ರನೂ ಹಣ ತೊಗೊಳ್ಳಲ್ಲ ಅಂತ ಕೇಳಿ ತುಂಬ ಖುಷಿ ಆಯಿತು. ನಿಮ್ಮ ಈ ಸೇವೆ ಹೀಗೆ ಮುಂದುವರಿತಿರಲಿ ಸರ್. Thank you. ನಮ್ಗೆ ಏನಂದರೆ ಡಾಕ್ಟರ್ Na Someshwar ಅವರನ್ನ ತುಂಬ ಜನ ನಮ್ಮ ಜನ್ರೇಷನ್ ಅವರಾಗಿರ್ಬೋದು ಅಥವಾ ನಮ್ಮ ತಂದೆ ತಾಯಿ ಜನ್ರೇಷನ್ ಅವರಾಗಿರ್ಬೋದು, ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಕಾರ್ಯಕ್ರಮಗಳಲ್ಲಿ ಹಲವಾರು ವೇದಿಕೆಗಳಲ್ಲಿ ನೋಡ್ಕೊಂಡು ಬರ್ತಿರ್ತಾರೆ. ತುಂಬ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ನಿಮ್ಮ ಬಗ್ಗೆ ನಿಮ್ಮ ಸಂದರ್ಶನಗಳನ್ನು ನೋಡಿದ್ದಾರೆ. Weekend with Ramesh ಆಗಿರ್ಬೋದು ಅಥವಾ ಬೇರೆ ಯಾವುದೋ ಚಾನೆಲ್ಗಳಲ್ಲಿ ಸಂದರ್ಶನಗಳಲ್ಲಾಗಿರ್ಬೋದು. ಅದೆಲ್ಲವನ್ನು ಹೊರತುಪಡಿಸಿ ಒಂದು lighter face of Naa Someshwar sir ಅವ್ರನ್ನ ನೋಡಬೇಕು ಅನ್ನೋ ಒಂದು ಸಣ್ಣ ಆಸೆ ಇತ್ತು ನನಗೆ. ಅದು ಇವತ್ತು ನನಗೆ ಈಡೇರ್ತು. ನನಗೆ ಗೊತ್ತಿಲ್ಲ ನಿಮಗೆ ಹೇಗೆ ಅನ್ನಿಸ್ತು ಈ ಕಾರ್ಯಕ್ರಮ ಅಂತ ಅಂದ್ಬಿಟ್ಟು. ನನಗಂತೂ ನಮ್ಮ ಕಾರ್ಯಕ್ರಮಗಳಲ್ಲಿ ಈ ಥರ ಪ್ರತಿ ನಾನು ಈ ನಿಮ್ಮ ಈ ಪ್ರತಿಭೆಗಳನ್ನಂತೂ ಎಲ್ಲೂ ನೋಡಿರಲಿಲ್ಲ ನಾನು.
ಇಲ್ಲ, ಹಾಂ, ಪ್ರದರ್ಶಿಸೋ ಅವಕಾಶವೂ ಸಹ ಬಂದಿರಲಿಲ್ಲ.
ತುಂಬ ಜನರಿಗೆ ಒಂದು ಆಸೆ ಇದೆ, ಅಂದರೆ ಎಲ್ಲ ಈ ಥರ ದೊಡ್ಡ ದೊಡ್ಡ ಮನುಷ್ಯರು ಅವರು ನ್ಯಾಚುರಲ್ ಆಗಿ ಹೇಗಿರ್ತಾರೆ ಅಂತ ನೋಡೋ ಒಂದು ಕುತೂಹಲ ಇರುತ್ತೆ. ಅಂದರೆ ಈಗ Thatanthaheli ಕಾರ್ಯಕ್ರಮದಲ್ಲಿ ಸೋಮೇಶ್ವರ್ ಅವರನ್ನು ನೋಡಿದ ತಕ್ಷಣ, ಏ ಇವರು ತುಂಬ ಸ್ಟ್ರಿಕ್ಟಪ್ಪ ಅಂದಾಗ ಅಲ್ಲ, ಆದರೆ ನಿಮ್ಮಲ್ಲೂ ನ್ಯಾಚುರಲ್ ಆಗಿ ಒಂದು ಹಾಸ್ಯ ಪ್ರವೃತ್ತಿ ಇದೆ ನಿಮ್ಮಲ್ಲೂ, ನೀವು ಜೀವನವನ್ನು ಬೇರೆ ರೀತಿಯಲ್ಲಿ ಅನುಭವಿಸ್ತಾ ಇದ್ದೀರಾ, ಇದನ್ನೆಲ್ಲ ನೋಡಬೇಕು ಅನ್ನೋ ಒಂದು ಸಣ್ಣ ಆಸೆ ಇತ್ತು. ಹಾಗಾಗಿ ನಮ್ಮ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಕರೆದ್ವಿ. ಕ್ಷಮಿಸಿ, ನಿಮ್ಗೇನಾದರೂ ಸಣ್ಣ ಪುಟ್ಟ ನೋವು ಏನಾದರೂ ಆಗಿದ್ರೆ ನನ್ನ ಪ್ರಶ್ನೆಗಳಿಂದ ಅಥವಾ ನಾವು ಕೇಳಿರೋ ಇದರಿಂದ. Thank you so much sir. ನಿಮ್ಗೆ ಹೇಗೆ ಅನ್ನಿಸ್ತು ಸರ್ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದು?
ಚೆನ್ನಾಗಿದೆ. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಬ್ಬ ಮಗು ಇರ್ತಾನೆ, ಒಬ್ಬ ಜೋಕರು ಇರ್ತಾನೆ. ಅನೇಕ ಸಂದರ್ಭಗಳಲ್ಲಿ ಆ ಹಾಸ್ಯ ಸನ್ನಿವೇಶಗಳೇನು ಬದುಕಲ್ಲಿ ಬರುತ್ತೆ ಅದನ್ನು ತನ್ನ ಮನಸ್ಸಿನ ಒಳಗೆ ಇಟ್ಕೊಂಡು ಆಸ್ವಾದಿಸಿ ನಕ್ಕು ನಲೀತಾ ಇರ್ತಾನೆ. ಅದನ್ನು ಬಹಿರಂಗವಾಗಿ ವ್ಯಕ್ತಪಡಿಸೋ ಅವಕಾಶ ಸಿಗದೇ ಇರಬಹುದು ಅಥವಾ ಇಷ್ಟ ಇಲ್ಲದೆ ಇರಬಹುದು.
ಅಥವಾ ಹೇಳುವ ರೀತಿ ಗೊತ್ತಿಲ್ಲದೆ ಇರಬಹುದು. ಆದರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಈ ಕ್ಷಣಗಳನ್ನು ಆನಂದಿಸುವ ಮನೋಭಾವ ಇದ್ದೇ ಇರುತ್ತೆ, ಒಂದು ಮಗು ಸಹ ಇದ್ದೇ ಇರುತ್ತೆ ಅನ್ನೋದನ್ನು ನಾವು ನೆನಪಲ್ಲಿಟ್ಕೋಬೇಕು. ಕೆಲವು ಸಂದರ್ಭಗಳಲ್ಲಿ ಮುಕ್ತವಾಗಿ ನಕ್ಕದ್ದೂ ಉಂಟು, ನಗದೆ ಮೌನವಾಗಿ ಇದ್ದದ್ದೂ ಉಂಟು, ನೋವು ಪಟ್ಟುಕೊಂಡದ್ದೂ ಉಂಟು. ಯಾಕಂದರೆ ಕುಹುಕದ ನಗೆ ಕೆಲವಿರುತ್ತೆ. ನಿಮ್ಮ ಮನಸ್ಸಿಗೆ ನೋವು ಆಗಲಿ ಅಂತಲೇ ಅವರು ಆ ರೀತಿಯ ಸನ್ನಿವೇಶವನ್ನು ಸೃಷ್ಟಿ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ನಕ್ಕು ಮುಂದಕ್ಕೆ ಹೋಗ್ತಾ ಇರ್ತೇನೆ. ಯಾಕಂದರೆ ಅದನ್ನೇ ಆಲೋಚನೆ ಮಾಡ್ತಾ ಇದ್ದರೆ ಕೆಡೋದು ನನ್ನ ಆರೋಗ್ಯ, ಅವರಿಗೇನೂ ಆಗೋಲ್ಲ. ಹಾಗಾಗಿ ಅಂತಹ ಸಂದರ್ಭಗಳು ಬಂದಾಗ ಒಂದು ಸಲ ನಕ್ಕು ಬಿಟ್ಟು ಅಲ್ಲಿಂದ ಹೊರಟು ಬಿಡಬೇಕಷ್ಟೆ. ಆದರೆ ನಿಮ್ಮ ಕಾರ್ಯಕ್ರಮದಲ್ಲಿ ಆ ಹೊಗೆಯ ನಗೆ ಇಲ್ಲ, ಎಲ್ಲವೂ ಸರಳವಾಗಿ, ಸ್ವಚ್ಛವಾಗಿ, ನೇರವಾಗಿ ಇತ್ತು. ಈ ಕ್ಷಣಗಳನ್ನು ನಾನು ನಿಜಕ್ಕೂ ಆನಂದಿಸಿದ್ದೇನೆ. ನನ್ನನ್ನು ಕರೆಸಿ ಒಂದಷ್ಟು ವಿಚಾರಗಳನ್ನು, ಸಾಮಾನ್ಯವಾಗಿ ಗಂಭೀರ ಪ್ರಶ್ನೆಗಳೇ ಬರ್ತಾ ಇತ್ತು, ಆ ಗಂಭೀರ ಪ್ರಶ್ನೆಗಳ ಜೊತೆ ಒಂದಷ್ಟು ನಕ್ಕು ನಲಿಯುವ ಅವಕಾಶವನ್ನು ತಾವು ಮಾಡಿಕೊಟ್ಟಿದ್ದೀರಿ. ತಮ್ಮ ಪರಿಕಲ್ಪನೆಗೆ, ತಾವು ಮಾಡಿರುವ ಸಂಶೋಧನೆಗೆ, ಮಂಡಿಸುವ ರೀತಿಗೆ ನಾನು ನಿಜಕ್ಕೂ ಮೆಚ್ಚಿಕೊಂಡಿದ್ದೇನೆ. ಆಭಾರಿ, ಕೃತಜ್ಞ. ಕರೆಸಿದ್ದಕ್ಕೆ ಧನ್ಯವಾದಗಳು.
ಧನ್ಯ ಧನ್ಯವಾದಗಳು ಸರ್. ನಮಗೆ ನಿಜವಾಗ್ಲೂ ಖುಷಿ ಆಯಿತು. ನಾನು ಅದೇ ನಿಮ್ಮ ಬಗ್ಗೆ ರಿಸರ್ಚ್ ಮಾಡಿದಾಗ ನಿಮ್ಮ ಬಗ್ಗೆ ಗೊತ್ತಿಲ್ಲದೆ ಇರೋದನ್ನೆಲ್ಲ ತಿಳ್ಕೊಂಡಾಗ ಭಯ ಆಗೋಯ್ತು ನನಗೆ. ಹೆಂಗಪ್ಪ ಇವ್ರನ್ನ ಇವ್ರ ಸಮವಾಗಿ ಹೆಂಗೆ ಕೂತ್ಕೊಳ್ಳೋದು ನಾವು ಅನ್ನೋ ಯೋಚನೆ ಮೊದಲು ಬಂದಿದ್ದು. ನಾನು ಅದಕ್ಕೆ ಮೊದಲೇ ಹೇಳಿದೆ, ನೀವೊಂದು ಸಮುದ್ರ, ನಾವೊಂದು ಚಿಕ್ಕ ಲೋಟ ಅಂತ. ಸೊ ಹಾಗಾಗಿ ನಿಮ್ಮ ಜ್ಞಾನ ಭಂಡಾರಕ್ಕೆ ತುಂಬ ಖುಷಿ. ಇದೇ ರೀತಿ ನಿಮ್ಮ ಜ್ಞಾನವನ್ನು ದಾನ ಮಾಡ್ತಾರೆ Thatanthaheli. ಈಗ ಸದ್ಯಕ್ಕೆ ನಾಲ್ಕು ಸಾವಿರದ ಎಂಟುನೂರು ಸಂಚಿಕೆಗಳು ದಾಟಿ ಮುಂದೆ ಹೋಗ್ತಾ ಇದೆ.
ಮುಗಿದಿವೆ ಮುಗಿದಿವೆ.
ಅದು ಐದು ಸಾವಿರ ಹತ್ತು ಸಾವಿರ ಆಗಲಿ, ಮತ್ತಷ್ಟು ಜನರಿಗೆ ಪುಸ್ತಕವನ್ನು ನೀಡುವಂತಹ ಒಂದು ಪ್ರಯತ್ನ ಆಗಲಿ. ನಿಜವಾಗ್ಲೂ ಕನ್ನಡ ಸೇವೆ ಮಾಡ್ತಾ ಇದ್ದೀರಾ ನೀವು.
ನನಗೆ ಖುಷಿ ಕೊಡುವಂಥ ಕೆಲಸ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೇನೆ. ನಾನೇನು ಕಲ್ತಿದ್ದೇನೆ ಅದನ್ನು ಹಂಚ್ತಾ ಇದ್ದೇನೆ ಅಷ್ಟೇ. ಏನು ವಿಶೇಷವಾದ ಪ್ರಯತ್ನವನ್ನು ಏನೂ ಮಾಡ್ತಾ ಇಲ್ಲ. ಆದರೆ ನನ್ನ ಪ್ರಯತ್ನಕ್ಕೆ ಸಹಕಾರ ನೀಡಿದ್ದು ನಮ್ಮ ಬೆಂಗಳೂರು Dooradarshan ಚಂದನ. ಹಾಗಾಗಿ ಚಂದನದ ಎಲ್ಲ ನಿರ್ದೇಶಕರಿಗೆ, ಕಾರ್ಯಕ್ರಮದ ನಿರ್ಮಾಪಕರಿಗೆ, ಮುಖ್ಯವಾಗಿ ನಮ್ಮ ತಂಡಕ್ಕೆ, ತಾಂತ್ರಿಕ ವರ್ಗವನ್ನು ಒಳಗೊಂಡಂಥ ನಮ್ಮ ತಂಡ ಏನಿದೆ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಎಲ್ಲಕ್ಕಿಂತಲೂ ಮಿಗಿಲಾಗಿ ನಮ್ಮ ಮಹಾಜನತೆಗೆ. ಯಾಕಂದರೆ ಅವರು ಇಷ್ಟಪಡದೇ ಇದ್ದಿದ್ದರೆ ಈ ಕಾರ್ಯಕ್ರಮ ಇಪ್ಪತ್ತ್ಮೂರು ವರ್ಷಗಳ ಕಾಲ ನಡ್ಕೊಂಬರೋದಕ್ಕೆ ಬಹಳ ಕಷ್ಟ ಆಗ್ತಾಯಿತ್ತು. ಅವರು ಇಷ್ಟಪಟ್ಟು ಮೆಚ್ಚಿ ನೋಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಮಹಾಜನತೆಗೂ ಸಹ ಕೃತಜ್ಞತೆಗಳು.
ಒಟ್ಟಾರೆ ಡಾಕ್ಟರ್ Naa Someshwar ಸರ್ ನಮ್ಮ keerthi ent clinic ಬಂದಿದ್ದು ನಮಗೆ ನಿಜವಾಗ್ಲೂ ಸೌಭಾಗ್ಯ. ನಮಗೆ ಒಂಥರ ತುಂಬ ಖುಷಿ ಕೊಟ್ಟಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಈ ಕಾರ್ಯಕ್ರಮದ ಬಗ್ಗೆ ಏನು ಅನ್ನಿಸ್ತು ನೇರವಾಗಿ ಕಮೆಂಟ್ ಮಾಡಿ, ಅದಕ್ಕೆ ಉತ್ತರ ಕೊಡುವಂತಹ ಪ್ರಯತ್ನ ಮಾಡ್ತೀವಿ. ಧನ್ಯವಾದಗಳು. Keerthi E N T clinic visit ಮಾಡ್ತೀರಿ, ಮನಸ್ಸಿಗೆ ಒಳ್ಳೆಯದು. ಸರ್, ನಿಮ್ಮ ಸ್ಟೈಲಲ್ಲಿ ನಮ್ಮ ಕಾರ್ಯಕ್ರಮನ ಎಂಡ್ ಮಾಡ್ಬೋದು ಅಂದರೆ Thatanthaheli ಸ್ಟೈಲಲ್ಲಿ.
Keerthi E N T clinic ಕಾರ್ಯಕ್ರಮವನ್ನು ತಾವು ನೋಡ್ತಾ ಇದ್ದೀರಿ, ತಮಗೆ ಧನ್ಯವಾದಗಳು. ಮತ್ತೆ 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 ಇಲ್ಲಿಗೆ ಬರ್ತಾ ಇರಿ, ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.
Keerthi E N T Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.